ಕ್ಯಾಲ್ಸಿಯಂ ಡೆಫಿಷಿಯನ್ಸಿ ಅಂದರೆ ಚಿಕ್ಕ ಸಮಸ್ಯೆಯಲ್ಲ. 30 ವರ್ಷ ಮೇಲ್ಪಟ್ಟವರಿಗೆ ಮಾತ್ರವಲ್ಲ, ಇಂದಿನ ಕಾಲದಲ್ಲಿ ಸ್ಕೂಲ್ ಮಕ್ಕಳಲ್ಲೂ ಇದು ಹೆಚ್ಚಾಗಿ ಕಾಣಿಸುತ್ತಿದೆ. ಕ್ಯಾಲ್ಸಿಯಂ ನಮ್ಮ ದೇಹಕ್ಕೆ ಅತ್ಯವಶ್ಯಕ ಮಿನರಲ್. 99% ಕ್ಯಾಲ್ಸಿಯಂ ಮೂಳೆ ಹಾಗೂ ಹಲ್ಲಿನಲ್ಲಿ ಇರುತ್ತದೆ. ಬಲವಾದ ಮೂಳೆ, ಹಲ್ಲಿನ ಆರೋಗ್ಯ, ಮಸಲ್ ಮೂವ್ಮೆಂಟ್, ನರ್ವಸ್ ಸಿಸ್ಟಮ್ ಕಾರ್ಯ ಹಾಗೂ ಹಾರ್ಮೋನ್ ರಿಲೀಸ್ಗೂ ಇದು ಅಗತ್ಯ. ಡೈಲಿ ಅವಶ್ಯಕತೆ 9ರಿಂದ 18 ವರ್ಷದವರಿಗೆ 1300 ಮಿಲಿಗ್ರಾಂ, 19ರಿಂದ 50 ವರ್ಷವರೆಗೆ 1000 ಮಿಲಿಗ್ರಾಂ. ಕೊರತೆಯ ಲಕ್ಷಣಗಳಲ್ಲಿ ಮೂಳೆ ನೋವು, ಹಲ್ಲಿನ ಸಮಸ್ಯೆ, ಕೂದಲು ಉದುರುವಿಕೆ, ಉಗುರು ದುರ್ಬಲತೆ, ಆಯಾಸ ಮುಂತಾದವು ಸೇರಿವೆ. ಕ್ಯಾಲ್ಸಿಯಂ ಕೊರತೆಯ ಪ್ರಮುಖ ಕಾರಣಗಳು: ಕ್ಯಾಲ್ಸಿಯಂ ಇರುವ ಆಹಾರ ತಿನ್ನದೇ ಇರುವುದು, ಜೀರ್ಣಕ್ರಿಯೆ ಸಮಸ್ಯೆಗಳು, ಹಾರ್ಮೋನ್ ಅಸಮತೋಲನ, ವಿಟಮಿನ್ ಡಿ ಕೊರತೆ, ಅತಿಯಾದ ಜಂಕ್ ಫುಡ್ ಸೇವನೆ ಹಾಗೂ ಜೆನೆಟಿಕ್ ಕಾರಣಗಳು. ಸಾಮಾನ್ಯವಾಗಿ ಹಾಲು ಕ್ಯಾಲ್ಸಿಯಂಗೆ ಉತ್ತಮ ಮೂಲ ಎಂದು ತಿಳಿದರೂ, ಹಾಲಿಗಿಂತ ಹೆಚ್ಚು ಕ್ಯಾಲ್ಸಿಯಂ ಇರುವ ಕೆಲವು ಆಹಾರಗಳು ನಮ್ಮ ಬಳಿಯೇ ದೊರೆಯುತ್ತವೆ. ರಾಗಿ. 100 ಗ್ರಾಂ ರಾಗಿಯಲ್ಲಿ 345ರಿಂದ 350 ಮಿಲಿಗ್ರಾಂ ಕ್ಯಾಲ್ಸಿಯಂ ಇರುತ್ತದೆ. ಇದು ಹಾಲಿಗಿಂತ ದ್ವಿಗುಣ. ಮೂಳೆ ಬಲಪಡಿಸಲು, ಆಸ್ಟಿಯೋಪೊರೋಸಿಸ್ ತಡೆಗಟ್ಟಲು ಹಾಗೂ ಐರನ್, ಮ್ಯಾಗ್ನೀಷಿಯಂ ಪೂರೈಸಲು ಸಹಾಯಕ. ಎಳ್ಳು. 100 ಗ್ರಾಂ ಎಳ್ಳಿನಲ್ಲಿ 780ರಿಂದ 975 ಮಿಲಿಗ್ರಾಂ ಕ್ಯಾಲ್ಸಿಯಂ, ಅಂದರೆ ಹಾಲಿಗಿಂತ 8 ಪಟ್ಟು ಹೆಚ್ಚು. ಮಹಿಳೆಯರ ಆರೋಗ್ಯಕ್ಕೆ ವಿಶೇಷವಾಗಿ ಉತ್ತಮ, ಜೊತೆಗೆ ಮ್ಯಾಗ್ನೀಷಿಯಂ, ಜಿಂಕ್ ಮುಂತಾದ ಖನಿಜಗಳು ಸಮೃದ್ಧ. ಹುರುಳಿಕಾಳು. 100 ಗ್ರಾಂನಲ್ಲಿ 280ರಿಂದ 300 ಮಿಲಿಗ್ರಾಂ ಕ್ಯಾಲ್ಸಿಯಂ, ಪ್ರೋಟೀನ್ ಹಾಗೂ ಐರನ್ನಲ್ಲಿ ಸಮೃದ್ಧ, ಮೂಳೆ ಬೆಳವಣಿಗೆಗೆ ಸಹಾಯಕ. ನುಗ್ಗೆಸೊಪ್ಪು ಅಥವಾ ಮೋರಿಂಗಾ ಎಲೆ. 100 ಗ್ರಾಂನಲ್ಲಿ 300ರಿಂದ 315 ಮಿಲಿಗ್ರಾಂ ಕ್ಯಾಲ್ಸಿಯಂ, ಮೂಳೆ ಹಾಗೂ ಹಲ್ಲಿನ ಆರೋಗ್ಯಕ್ಕೆ ಉತ್ತಮ, ಜೊತೆಗೆ ಹಲವಾರು ಪೋಷಕಾಂಶಗಳಲ್ಲಿ ಸಮೃದ್ಧ. ಈ ನಾಲ್ಕು ಆಹಾರಗಳನ್ನು ದೈನಂದಿನ ಆಹಾರದಲ್ಲಿ ಸೇರಿಸಿದರೆ ಕ್ಯಾಲ್ಸಿಯಂ ಕೊರತೆ ತಡೆಯಬಹುದು ಹಾಗೂ ಸಮಗ್ರ ಆರೋಗ್ಯವನ್ನು ಕಾಪಾಡಬಹುದು.